ಕರ್ನಾಟಕ ರಾಜ್ಯಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಹಬ್ಬ.
ಮುಂದೆ
ಹದಿನಾಲ್ಕು ಸೀಟು
ಹಾಂ,
ನಾವು ಉತ್ತಮವಾದಂಥ ಕೆಲಸ ಮಾಡಿದ್ದೀವಿ.
ತೆಗೆದುಬಿಡ್ಲಾ ಲೆನ್ಸ್ ಇದು?
ನಮಗೆ ನಿರೀಕ್ಷೆ ಇದೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮಿಷ, ಕಾಲು ತೆಗಿ,
ಬಿ ಜೆ ಪಿ ಗೊಂದಲದ ಗೂಡಿನಲ್ಲಿ ಮುಳುಗಿದೆ.
ಒಂಚೂರು ಕಾಲು ತೆಗಿಲ್ಲ.
ನಮ್ಮ ಅಭಿವೃದ್ಧಿ, ಆಮೇಲೆ ನಾವು ಏನು ಕೊಟ್ಟು ಮಾಡ್ತಿದ್ದೀವಿ, ನನ್ನ ತಾಯಂದಿರು, ನನ್ನ ಯುವಕರು, ನನ್ನ ರೈತ ಬಂಧುಗಳು, ಎಲ್ಲ ವರ್ಗದ ಜನರು ನಮ್ಮ ಕೈಯನ್ನು ಹಿಡಿತಾರೆ. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಸೊ ಐದು ಗ್ಯಾರಂಟಿಯಿಂದ ಜನರಿಗೆ ಭಾಳ ಅನುಕೂಲ ಆಗಿದೆ. ಎಲ್ಲ ಕಡೆ ಅದನ್ನು ತೋರಿಸಿದ್ದಾರೆ. ಅತಿ ಹೆಚ್ಚು ಮತಗಳನ್ನು ಹೆಣ್ಮಕ್ಳು ಪಕ್ಷ ಭೇದವನ್ನು ಮರೆತು ಮನೇಲಿ ದಳದ ಬಿ ಜೆ ಪಿ ಕಾರ್ಯಕರ್ತರು ಸೇರಿ ಹೆಣ್ಮಕ್ಳೆಲ್ಲ ನಮ್ಗೆ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಫಸ್ಟ್ ಟೈಮ್ಗೆ ನೋಡಿ, ನಾವು ಯೂತ್ಸ್ಗೆ ಬಿ ಜೆ ಪಿ ಗೌರ್ಮೆಂಟವರು ನಿಮಗೆಲ್ಲ ಜಾಬ್ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗೂ ಜಾಬ್ ಇಲ್ಲ. ಬಟ್ ನಾವು ನಿಮಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ. ಈಗ ಆಲ್ ಇಂಡಿಯಾ ಲೆವೆಲಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಮ್ಯಾನಿಫೆಸ್ಟೋಲ್ಲಿ ವರ್ಷಕ್ಕೆ ಒಂದು ಲಕ್ಷ ಪ್ಲಸ್ ಟ್ರೈನಿಂಗ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇದು ಫಸ್ಟ್ ಟೈಮ್ಗೆ ನಾವು ಕೊಟ್ಟಂಥ ಒಂದು ಶಕ್ತಿ. ಆ ಒಂದು ಕುಟುಂಬಗಳು ಸ್ಟ್ರಾಂಗ್ ಇದ್ದರೆ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಒಂದು ತಂದು ಒಂದು ಲಕ್ಷ ಅವ್ರಿಗೆ ವರ್ಷಕ್ಕೆ, ಯುವಕರಿಗೆ ಒಂದು ಲಕ್ಷ, ಹಿರಿಯರಿಗೆಲ್ಲ ಹೆಲ್ತ್ ಇನ್ಸೂರೆನ್ಸು ಇಪ್ಪತ್ತೈದು ಲಕ್ಷ ರೂಪಾಯಿ. ಇವೆಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಮಾತು. ನಮ್ಮದೆಲ್ಲ ಉಚಿತ, ಆಮೇಲೆ ನಿಶ್ಚಿತ.